ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಸೂರ್ಯಾಯ ಚಂದ್ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಶ್ರೀ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಕರ ರಾಶಿಯವರಿಗೆ ಈ ಕ್ರೋಮ ಕ್ರೋಧಿನಾಮ ಸಂವತ್ಸರದ ಫಲಾಫಲಗಳ ಬಗ್ಗೆ ನೋಡೋದಾದರೆ, ಅಂದರೆ ಸಂವತ್ಸರದ ಫಲ ಅಂತ ಬಂದಾಗ ವರ್ಷ ಫಲ ಗುರು, ರಾಹು ಹಾಗೆ ಶನಿ, ಕೇತು ಈ ನಾಲ್ಕು ನಿಧಾನ ಗ್ರಹಗಳ ಒಂದು ಪರಿಭ್ರಮಣದಿಂದ ಉಂಟಾಗ್ತಕ್ಕಂಥ ಫಲಗಳನ್ನು ನಾವು ನೋಡಬೇಕಾಗತ್ತೆ. ಅದರ ಪ್ರಕಾರ ಮಕರ ರಾಶಿಯವರಿಗೆ ಗುರು ಈಗ ನಾಲ್ಕರಿಂದ ಐದನೇ ಮನೆ, ಅಂದರೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪಂಚಮದಲ್ಲಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಗುರುಬಲ ಬರ್ತಾ ಇದೆ ಮಕರ ರಾಶಿಯವರಿಗೆ. ಇದು ಒಂದು ಉತ್ತಮವಾದಂಥ ಸೂಚನೆ. ಇದುವರೆಗೂ ಅವರೇನು ಅನಾನುಕೂಲಗಳಿಂದ ಬಳಲ್ತಾ ಇದ್ದರು, ಅದರಿಂದ ಸ್ವಲ್ಪ ಈಚೆ ಬರಲಿಕ್ಕೆ ಅವಕಾಶ ಆಗಿದೆ. ಪಂಚಮದಲ್ಲಿ ಏನು ಗುರು ಬಂದರೆ ಗುರುಬಲ ಬಂತು ಅಂತಲೇ ಹೇಳ್ತೇವೆ. ಪುತ್ರ ಲಾಭ, ಶುಭ ಪ್ರವೃತ್ತಿಗಳು, ಚತುಷ್ಪಾದ ಪ ಪ್ರಾಣಿಗಳಿಂದ ಲಾಭ, ಅಂದರೆ ಆಗ ಈ ಹಸು, ಒಂಟೆ, ಕುದುರೆ ಅಂತ ಹೇಳ್ತಾ ಇದ್ರಲ್ಲ, ಚತುಷ್ಪಾದ ಪ್ರಾಣಿಗಳಿಂದ ಲಾಭ. ಹಾಗೆ ವಸ್ತ್ರಾಲಂಕಾರಗಳಿಂದನೂ ಲಾಭವನ್ನು ಗಳಿಸುವಂಥ ಅವಕಾಶಗಳಿರುತ್ತೆ. ಉದ್ಯೋಗದಲ್ಲೂ ಸಹ ಹೆಚ್ಚಿನ ಯಶಸ್ಸು ಪಡಿಬೋದು. ಪತಿ ಪತ್ನಿಯರೇ ಉತ್ತಮ ಬಾಂಧವ್ಯ, ಮಕ್ಕಳೊಡನೆ ಸಂತೋಷ, ರಾಜದರ್ಶನ ನೋಡಿ ಈ ರೀತಿಯಾದಂಥದ್ದು. ಅಂದರೆ ನಿಮ್ಮ ಹೈಯರ್ ಆಫೀಸರ್ಸ್ನ ಭೇಟಿ ಮಾಡಿ ಅವರಿಂದ ನಿಮಗೆ ಹೆಚ್ಚಿನ ಮಾನ ಸನ್ಮಾನಗಳು ಒದಗಿ ಬರುತ್ತೆ ಅಂತೇಳಿ. ಹಾಗೆ ಮ ಇದು ಮನೆಯ ಮುಂದೆ ಚಪ್ಪರ ತೋರಣ ಕಟ್ಟಿ ಮಂಗಳ ಕಾರ್ಯಗಳು ಜರುಗುವಂಥ ಸಮಯ. ಅಂದರೆ ಯಾರೆಲ್ಲ ಮಕರ ರಾಶಿಯವರು ವಿವಾಹಕ್ಕೆ ಆತುರಿತಾ ಇದ್ದೀರಾ, ಈ ಒಂದು ಸಮಯ ನಿಮಗೆ ಅತ್ಯುತ್ತಮವಾಗಿದೆ. ಹಾಗೆ ಸಂತಾನಾಪೇಕ್ಷಿತರಿಗೂ ಸಹ ಅತ್ಯುತ್ತಮವಾದಂಥ ಕಾಲ ಅಂತಲೇ ಹೇಳ್ಬೋದು. ಏಕೆಂದರೆ ಗುರು ಪಂಚಮದಲ್ಲಿ ಪ್ರಯಾಣ ಮಾಡ್ತಾ ಇರೋದ್ರಿಂದ ದ್ವಿದಳ ಧಾನ್ಯಗಳ ಫಸಲು ಸಮೃದ್ಧಿಯಾಗಿ ಬೆಳೆಯುವುದು ಅಂತೇಳಿ ಗುರು ಪಂಚಮದಲ್ಲಿ ಸಂಚಾರ ಮಾಡಬೇಕಾದ್ರೆ. ಈ ರೀತಿ ಗುರುವಿನಿಂದ ನಾವು ಎಲ್ಲ ರೀತಿಯಾದಂಥ ಶುಭ ಫಲಗಳನ್ನೇ ನೋಡ್ತಾ ಇದ್ದೇವೆ. ಅದರಲ್ಲೂ ಗುರುಗ್ರಹವು ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ರಿಟ್ರೋ ಅಂದರೆ ವಕ್ರಿ ಆಗೋದ್ರಿಂದ ಇನ್ನಷ್ಟು ಉತ್ತಮ ಫಲಗಳು ಲಭ್ಯ ಆಗುತ್ತೆ. ಆದ್ದರಿಂದ ಈ ದಿನಗಳಲ್ಲಿ ನೀವು ಹೆಚ್ಚಿನ ಶ್ರಮ ಹಾಕಿ ಹೆಚ್ಚಿನ ಲಾಭ ಪಡ್ಕೊಳ್ಳೋದು ಸೂಕ್ತ ಅಂತಲೇ ಹೇಳ್ಬೋದು.
ಇನ್ನು ಶನಿಗ್ರಹವು ದ್ವಿತೀಯದಲ್ಲಿ ಸಂಚಾರ ಮಾಡ್ತಾಯಿದೆ. ಅಂದರೆ ಸಾಡೆ ಸಾತಿಯಲ್ಲಿ ಇದ್ದೀರಾ ಅಂಥೇಳಿ. ಏಳುವರೆ ವರ್ಷ ಶನಿ ಕಾಟಿಯ ಏಳುವರೆ ವರ್ಷ ಶನಿ ಕಾಟದ ಮೊದಲ ಹಂತ ಇದು. ಎರಡರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ ಎರಡನೇ ಮೊದಲ ಹಂತ ಅಲ್ಲ, ಕೊನೆಯ ಹಂತದಲ್ಲಿದೆ. ಅಂದರೆ ಇನ್ನು ಒಂದು ವರ್ಷದ ನಂತರ ನಿಮಗೆ ಏಳುವರೆ ವರ್ಷ ಶನಿಯ ಬಿಡುಗಡೆ ಆಗುತ್ತೆ. ಏಕೆಂದರೆ ಶನಿ ಹನ್ನೆರಡು ಮತ್ತು ಒಂದರದ ಸಂಚಾರ ಮುಗಿದಿದೆ, ಈಗ ಎರಡರಲ್ಲಿ ಸಂಚಾರ ಮಾಡ್ತಾಯಿದೆ. ಎರಡರಲ್ಲಿ ಸಂಚಾರ ಮಾಡಬೇಕಾದ್ರೆ ಹಣಕಾಸಿನ ವಿಷಯಗಳಲ್ಲಿ ಹೆಚ್ಚಿನ ಒಂದು ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ, ಎಚ್ಚರಿಕೆ ಇರಬೇಕು. ಕುಟುಂಬ ವ್ಯವಹಾರಗಳು, ಕುಟುಂಬದವರೊಂದಿಗೆ ಕಲಹಗಳು ಉಂಟಾಗ್ತವೆ, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ನಿಮ್ಮ ಮಾತಿನ ಮೇಲೆ ಸಾದಷ್ಟು ನಿಗಾ ಇಡೋದು ಭಾಳ ಸೂಕ್ತ ಅಂತ ಹೇಳ್ತೀವಿ. ಅಂದರೆ ಕೆಲವು ಬಾರಿ ಕೆಟ್ಟ ಪದಗಳು ಅಥವಾ ಜಗಳಕ್ಕೆ ಕಾರಣವಾಗುವಂಥ ಶಬ್ದಗಳು ಬಂದುಬಿಡ್ಬೋದು. ಅದರಿಂದ ಎಚ್ಚರಿಕೆಯಿಂದ ಇರಿ ಈ ಸಾಡೆ ಸಾತಿಯ ಅಂತಿಮ ಭಾಗದಲ್ಲಿ. ಹಾಗೆ ರಾಹುಗ್ರಹವು ಮೂರರಲ್ಲಿ ಸಂಚಾರ ಮಾಡ್ತಾ ಇದೆ. ಧನಲಾಭ ಅಂತ ಹೇಳ್ತೀವಿ. ಹೆಚ್ಚಿನ ಧನಲಾಭ ಉಂಟಾಗುತ್ತೆ. ಸರ್ವ ಕೆಲಸಗಳಲ್ಲೂ ಶುಭ, ಧನವೃದ್ಧಿ, ಸುಖ, ಈ ರೀತಿಯಾದಂಥದ್ದು ಹೆಚ್ಚಿನ ಶುಭ ಫಲಗಳನ್ನು ರಾಹುವಿನಿಂದ ನೋಡ್ಬೋದು. ಮೂರರಲ್ಲಿ ಸಂಚಾರ ಮಾಡುವಾಗ ವಿಶೇಷ ಧನಲಾಭ, ಹಾಗೆ ಸ್ನೇಹಿತರಿಂದ ಲಾಭ, ಹಾಗೆ ಸಾಡೆ ಸಾತಿಯ ಹಂತದಲ್ಲೂ ಇರೋದ್ರಿಂದ ನೀವೇನಾದರೂ ವಿದೇಶಗಳಲ್ಲಿ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ವಿದೇಶಕ್ಕೆ ಹೋಗೋದಕ್ಕೆ ಸೂಕ್ತ ಕಾಲ ಅಂತಲೇ ಹೇಳ್ಬೋದು. ಇನ್ನು ಕೇತುಗ್ರಹವು ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಹಾಗೆ ನಿಮ್ಮ ಭಾಗ್ಯಸ್ಥಾನ ಒಂಬತ್ತನೇ ಮನೆ ಭಾಗ್ಯ ಅಂತ ಹೇಳ್ತೀವಿ. ಭಾಗ್ಯದಲ್ಲೂ ಏರಿಳಿತಗಳು ಅಂದರೆ ಕೆಲವು ಬಾರಿ ಆಸ್ತಿ ಮಾರಬೇಕಾಗಿ ಬರ್ಬೋದು ಅಥವಾ ಆಸ್ತಿ ತೆಗೆದುಕೊಳ್ಬೇಕಾದ್ರೂ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಇದು ಕೇತುವಿನಿಂದ ಉಂಟಾಗುವಂಥದ್ದು. ಇದು ನಾಲ್ಕು ಗ್ರಹಗಳ ಒಂದು ಗೋಚಾರ ಫಲ ಅಂತ ಹೇಳ್ತೇವೆ. ಎಲ್ಲ ಮಕರ ರಾಶಿಯವರಿಗೂ ಒಂದೇ ಫಲ ಸಂಭವಿಸೋದಿಲ್ಲ, ಸಾವಿರ ಕೋಟ್ಯಾಂತರ ಮಂದಿ ಇರ್ತಾರೆ. ಯಾಕೆಂದರೆ ಎಲ್ಲ ಮಕರ ರಾಶಿ ಅವ್ರದ್ದು ರಾಶಿ ಒಂದೇ ಆಗಿದ್ದರೂ ಲಗ್ನಗಳಲ್ಲಿ ಬೇರೆ ಬೇರೆ ಇರುತ್ತೆ, ಪ್ರಸ್ತುತ ಬೇರೆ ಬೇರೆ ದಶಾಭುಕ್ತಿ ನಡೀತಾ ಇರುತ್ತೆ, ಅವರುಗಳ ಹುಟ್ಟಿದ ದಿನಾಂಕಗಳು ಬೇರೆ ಬೇರೆ ಇರುತ್ತೆ. ಆದ್ದರಿಂದ ಈ ಎಲ್ಲ ಒಂದು ಅಂಶಗಳನ್ನು ನಾವು ಪರಿಗಣಿಸಿದ್ರೆ ಇನ್ನೂ ಸೂಕ್ಷ್ಮವಾಗಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಮಕರ ರಾಶಿನಲ್ಲಿ ನೋಡಿ, ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಹಾಗೂ ಧನಿಷ್ಠ ನಕ್ಷತ್ರ, ಈ ಮೂರು ನಕ್ಷತ್ರದ ವ್ಯಕ್ತಿಗಳು ಸಹ ಈ ಒಂದು ಮಕರ ರಾಶಿಯಲ್ಲಿರ್ತಾರೆ. ಈಗ ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಇದ್ದೀರಾ ಅವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅತ್ಯಂತ ಶುಭ ಕಾಲ ಅಂತ ಹೇಳ್ತೀವಿ. ಅಂದರೆ ಮೊದಲೇ ಇವರಿಗೆ ಗುರು ಪಂಚಮದಲ್ಲಿ ಶುಭವಾಗಿದೆ, ಇನ್ನಷ್ಟು ಶುಭ ಫಲವನ್ನು ನೀವು ಪಡಿತೀರಾ. ಹಾಗೆ ಶ್ರವಣ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಒಂಬ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನುಕೂಲಕರವಾಗಿರುತ್ತೆ. ಹಾಗೆ ಯಾರೆಲ್ಲ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ, ಅಂದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಮೂರು ತಿಂಗಳ ಕಾಲ ಸ್ವಲ್ಪ ಅನಾನುಕೂಲ ಇದ್ದರೆ ಇನ್ನು ವರ್ಷ ಪೂರ್ತಿ ಇವರಿಗೆ ಶುಭವೇ ಪರಿಣಮಿಸುತ್ತೆ. ಗುರುಗ್ರಹವು ವಕ್ರಿಯಾಗಿ ಅಕ್ಟೋಬರಿಂದ ಫೆಬ್ರವರಿಗೂ ಸಂಚಾರ ಮಾಡ್ತಾ ಇರೋದ್ರಿಂದ ಇನ್ನಷ್ಟು ಶುಭ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಶನಿಗ್ರಹವಾದ ಒಂದು ಏನು ಸಾಡೆ ಸಾತಿ ಅಂತ ನಾವೇನು ಹೇಳಿದ್ವಿ, ಅಂತಿಮ ಭಾಗದಲ್ಲಿದ್ದೀರಾ. ಉತ್ತರಾಷಾಢ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉತ್ತಮವಾಗಿರುತ್ತೆ. ಈ ಒಂದು ಸಾಡೆ ಸಾತಿನಲ್ಲಿದ್ದರೂ ಸಹ ಶನಿಯಿಂದ ಉತ್ತಮ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಹಾಗೆ ಯಾರೆಲ್ಲ ಶ್ರವಣ ನಕ್ಷತ್ರದಲ್ಲಿ ಜನನ ಆಗಿದೆ ಅವರಿಗೆ ಒಂಬತ್ತು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ವರ್ಷದ ಆದಿವರೆಗೂ, ಅಂದರೆ ಮುಂದಿನ ಯುಗಾದಿವರೆಗೂ ಉತ್ತಮವಾದಂಥ ಸಮಯ. ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಜನಿಸಿರುವಂಥವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕು ಅತ್ಯುತ್ತಮವಾಗಿರುತ್ತೆ. ಈ ಸಮಯವನ್ನು ತಾವು ಉಪಯೋಗಿಸ್ಕೊಳ್ಳಿ. ಹಾಗೆ ಶನಿಗ್ರಹವೂ ಸಹ ಜೂನ್ ಮೂವತ್ತರಿಂದ ಹದಿನೈದು ನವೆಂಬರ್ವರೆಗೂ ವಕ್ರಿ ಆಗೋದ್ರಿಂದ ಅಶುಭ ಫಲಗಳನ್ನು ಸೂಚಿಸಿರೋದ್ರಿಂದ ಸ್ವಲ್ಪ ಆ ಟೈಮಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ರಾಹುವಿನಿಂದ ಉತ್ತರಾಷಾಢ ನಕ್ಷತ್ರದವರಿಗೆ ಜುಲೈ ಎಂಟರಿಂದ ಫೆಬ್ರವರಿ ಸಾರಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಚೆನ್ನಾಗಿದೆ. ಹಾಗೆ ಶ್ರವಣ ನಕ್ಷತ್ರದವರಿಗೆ ಏಪ್ರಿಲಿಂದ ಜುಲೈವರೆಗೂ ಅತ್ಯುತ್ತಮವಾಗಿರುತ್ತೆ. ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಜುಲೈಯಿಂದ ಮಾರ್ಚ್ ತಿಂಗಳು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಉತ್ತಮವಾಗಿದೆ. ಇನ್ನು ಕೇತುವಿನ ಅಶುಭ ಫಲಗಳನ್ನು ನಾವು ನೋಡೋದಾದರೆ ಉತ್ತರ ನಕ್ಷತ್ರ ಉತ್ತರಾಷಾಢ ನಕ್ಷತ್ರದವರಿಗೆ ನವೆಂಬರ್ ಹತ್ತನೇ ತಾರೀಕುವರೆಗೂ ಉತ್ತಮವಾಗಿರುತ್ತೆ. ಅಂದರೆ ಅನಾನುಕೂಲಗಳು ಸಂಭವಿಸೋದಿಲ್ಲ ಅಂಥೇಳಿ. ಅದೇ ಶ್ರವಣ ನಕ್ಷತ್ರದವರಿಗೆ ನವೆಂಬರಿಂದ ನೆಕ್ಸ್ಟ್ ಮಾರ್ಚ್ ಉತ್ತಮವಾಗಿದ್ದರೆ, ಧನಿಷ್ಠ ನಕ್ಷತ್ರದವರಿಗೆ ಪೂರ್ಣ. ಅಂದರೆ ಏನೇ ಒಂಬತ್ತರಲ್ಲಿ ಕೇತು ನಿಮಗೆ ತಂದೆಯ ಅನಾರೋಗ್ಯ, ಭಾಗ್ಯಹೀನ ಅಂತ ಹೇಳಿದ್ರು ನಿಮಗೆ ಅದರ ಅನುಭವ ಬರೋದಿಲ್ಲ. ನಿಮ್ಮ ನಕ್ಷತ್ರದ ಅನುಗುಣ ಇರೋದ್ರಿಂದ ಯಾರೆಲ್ಲ ಧನಿಷ್ಠ ಒಂದು ಎರಡನೇ ಪಾದದಲ್ಲಿದ್ದೀರಾ ಅವರಿಗೆ ಶುಭ ಅಂತಲೇ ಹೇಳ್ಬೋದು. ಹಾಗೆ ಗ್ರಹಣಗಳನ್ನು ನಾವು ನೋಡೋದಾದರೆ ಈ ಒಂದು ಸಂವತ್ಸರದಲ್ಲಿ ನಾಲ್ಕು ಗ್ರಹಣಗಳು, ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ. ಆದರೆ ಈ ನಾಲ್ಕು ಗ್ರಹಣಗಳು ಭಾರತದಲ್ಲಿ ಗೋಚಾರ ಆಗೋದಿಲ್ಲ, ಆದ್ದರಿಂದ ಗ್ರಹಣದ ಆಚರಣೆ ಇರೋದಿಲ್ಲ. ಜೊತೆಗೆ ಪರಿಹಾರ ಕ್ರಮಗಳನ್ನು ಏನು ಆಚರಿಸಬೇಕು ಮಕರ ರಾಶಿಯವರು ಅಂತ ನೋಡೋದಾದರೆ, ಸಾಡೆ ಸಾತಿ ನಡೀತಾ ಇದೆ. ಶನಿಮಾತರ ಒಂದು ಪ್ರೀತ್ಯರ್ಥವಾಗಿ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸೋದು ಬಹಳ ಸೂಕ್ತ. ಇದನ್ನು ನೀವು ಪ್ರತಿ ಮೂರು ತಿಂಗಳಿಗೊಮ್ಮೆ ಮಾಡಿಸ್ತಾ ಬನ್ನಿ, ಹೆಚ್ಚು ಅನುಕೂಲ ಆಗುತ್ತೆ. ಹಾಗೆ ಕೇತುವಿನ ಒಂದು ಅನುಗ್ರಹಕ್ಕಾಗಿ ಗಣಪತಿಯ ಆರಾಧನೆ ಮಾಡಿ, ಗಣಪತಿಯ ಅಭಿಷೇಕ ಮಾಡಿಸಿಸಿ. ಇದನ್ನು ಗಣಪತಿಗೆ ಸಂಬಂಧಿಸಿದಂಥ ಮಂತ್ರಗಳನ್ನು ಓದುವಂಥದ್ದು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಉತ್ತಮ ಫಲಗಳು ಸಿದ್ಧಿಸುತ್ತೆ. ಹಾಗೆ ಮಕರ ರಾಶಿಯ ಅಧಿಪತಿಯಾದಂಥ ಶನಿ, ಶನಿಗ್ರಹದ ಮಂತ್ರವನ್ನು ಪಠನೆ ಮಾಡಿ ಓಂ ಶಂ ಶನೈಶ್ಚರಾಯ ನಮಃ ಈ ಒಂದು ಸಿಂಪಲ್ ಸುಲಭವಾದಂಥ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಮಕರ ರಾಶಿಯವರಿಗೆ ಶೇಕಡ ಎಂಬತ್ತು ಪರ್ಸೆಂಟು ಉತ್ತಮವಾದಂಥ ಫಲವನ್ನು ಹೊಂದಿದ್ದಾರೆ. ಆದ್ದರಿಂದ ಮಕರ ರಾಶಿಯವರು ಈ ಪರಿಹಾರಗಳನ್ನು ಮಾಡಿಕೊಂಡು ಇನ್ನಷ್ಟು ಫಲಗಳನ್ನು ವೃದ್ಧಿ ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.